ಹಾ ಸೊ ಫ್ರೆಂಡ್ಸ್, ಈ ಹಾಡೊಳಗ ಆಕಿ ಡಾನ್ಸ್ ಮಾಡ್ತಾಳ. ಈಗ ನೋಡೋಣ ಬರ್ರಿ ಪಟ್ನ ಆಕಿ ಹೆಂಗ್ ಮಾಡ್ತಾಳ ಅನ್ನೋದು.
有人，
ಮಮ್ಮ ಕಿವಿ ಕೇಳಿಸ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಾವ್ದು ತಗೋದು ಯಾವ್ದು ಬಿಡೋದು ಹಂಗಾಗತೈತಿ.
ನನಗೆ ಬಂದು ವಿಮಲ್ ಬೇಕು, ನನಗೆ ಬಂದು ವಿಮಲ್ ಬೇಕು.
ವಿಮಲ್ ವಿಮಲ್ ಸಿಗೋದಿಲ್ಲ ಇಲ್ಲಿ ಇದ್ರಾಗ ಬೇಕ್ರಿ ಒಳಗ.
ಆ ನಂಗೇನು ಗೊತ್ತಿಲ್ಲೋ, ನಾವು ಬೇಕು.
ವಿಮಲ್ ಅಣ್ಣ, ವಿಮಲ್ ಬೇಕಂತ ನೋಡಣ್ಣ. ಹಿಂಗೆ ವಿಮಲ್ ಇಲ್ಲ, ವಿಮಲ್ ಇಲ್ಲ ಅಂತೆ.
ಇಲ್ಲ, ನೀ ಮಾಡಕ್ ಬರಂಗಿಲ್ಲ, ಎಲ್ಲ ಹಣೆ ಬರ.
ಹಲೋ ಗೈಸ್, ಗುಡ್ ಮಾರ್ನಿಂಗ್. ಹೆಂಗದರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೇನೆ. ಸೊ ಫ್ರೆಂಡ್ಸ್, ಈಗ ನಾ ಮಾಡತ್ತೇನೆ ಮ್ಯಾಗಿ. ನೋಡ್ರಿ ಇಲ್ಲಿ ಮ್ಯಾಗಿ ಸಲುವಾಗಿ ಎಣ್ಣೆ ಹಾಕಿ ಕಾಂದಾ ಮತ್ತು ಮೆಣಸಿನ್ಕಾಯಿ ನೋಡ್ರಿ ಇಲ್ಲಿ ಕಾಂದಾ ಮೆಣಸಿನ್ಕಾಯಿ ಹುರ್ಕೊಳತನ್ರಿ. ಮಮ್ಮಿ ಎಲ್ಲ ಬಿಚ್ಚಿಡತ್ತಾರ್ರಿ ಇದನ್ನ ಇದನ್ನ ಮ್ಯಾಗಿದ ನೋಡ್ರಿ ಇಲ್ಲಿ. ಮತ್ತು ಮಮ್ಮಿ ಹಾಯ್ ಅನ್ಲ, good morning.
Hi, good morning.
So friends, ಈಗ ನಾವು ಮ್ಯಾಗಿ ಮಾಡತ್ತೀರಿ, ಮಸ್ತ್ ಸ್ಪೈಸಿ ಮ್ಯಾಗಿ. ನಾ ನಮ್ಮ ಮನ್ಯಾಗ ಸ್ಪೈಸಿ ಮ್ಯಾಗಿ ಮತ್ತು ಮಸ್ತ್ ಟೇಸ್ಟಿ ಮ್ಯಾಗಿ ನಾನೇ ಮಾಡ್ತೇನೆ ರೀ. ಸೊ ಅದ್ರಗೋಸ್ಕರ ಈಗ ನಾ ರೆಡಿ ಮಾಡ್ಕೊಳತ್ತೇನೆ ರೀ ಎಲ್ಲ. ನಿಮಗೂ ತೋರಿಸ್ತೇನೆ ರೀ ಪೂರಾ ಹೆಂಗೆ ಆಕೈತೆ ಅನ್ನೋದು. ಸೊ ಫ್ರೆಂಡ್ಸ್, ಈಗ ಇದು ಫುಲ್ ಫ್ರೈ ಆಗೈತ್ರಿ. ಈಗ ಈಗ ಗರಂ ನೀರ ಇದ್ರಾಗ ಹಾಕೊಂಡ್ರಿ.
ಹ್ಮ್.
ಸೊ ಇದೆಲ್ಲ ಗರಂ ನೀರು ಹಾಕೊಂಡ್ರಿ ಇದ್ರಾಗ. ಈಗ ಇವೆಲ್ಲ ಮ್ಯಾಗಿ ಈ ಥರ ಹಾಕ್ತೇನೆ ನೋಡ್ರಿ. ಈಗ ಒಂದೊಂದೊಂದು ಆಲ್ರೆಡಿ ಗರಂ ಆಗೈತ್ರಿ ನೀರಿದ, ಅದ್ರ ಸಲುವಾಗಿ ನಾ ಈಗ ಹಾಕಿದ್ನಿ. ಆ್ಯಕ್ಚುಲಿ ಇದು ಕುದಿ ಮುಂದೆ ಹಾಕ್ತಾರ, ಈಗ ಗರಂ ಆಕೈತ್ರಿ ಜಲ್ದಿ. ಈಗ ಇದ ಕುದಿಯಾಕತೈತಿ. ಈಗ ನಾವ್ ಇದ್ರಾಗ ಮಸಾಲೆ ಹಾಕೊಂಡ್ರಿ. ಹ್ಮ್ ಫ್ರೆಂಡ್ಸ್, ನಾನು ಎರಡ ಎಪ್ಪಿ ತೊಗೊಂಬಂದಿನಿ ರೆಡ್ ಕಲರ್ ಮತ್ತು ಎರಡು ನಾಲ್ಕು ಯೆಲ್ಲೋ ಕಲರ್ ತೊಗೊಂಬಂದಿನಿ. ಯಾಕಂದ್ರೆ ಅವು ಟೇಸ್ಟಿ ಕಾಂಬಿನೇಷನ್ ಮಸ್ತ್ ಆಕೈತಿ. ಒಂದ ಮಾಡ್ರೆ ಟೇಸ್ಟ್ ಹತ್ತಂಗಿಲ್ಲ, ಎರಡು ಕೂಡ್ಸ್ಕೇಸ್ ಮಾಡ್ರೆ ಟೇಸ್ಟ್ ಹತ್ತೈತಿ. ಮತ್ತು ಇದ ಮನ್ಯಾಗಿನ ಖಾರ ಸ್ವಲ್ಪ ಹಾಕ್ತೇನ್ರಿ ಮಸಾಲ ಆದ್ಮ್ಯಾಗ. ಇಷ್ಟ ಹಾಕ್ತೇನ್ರಿ, ಭಾಳ ಹಾಕೋದಿಲ್ಲ. ಇದೆಲ್ಲ ಮಸಾಲ ಎಲ್ಲ ಮಿಕ್ಸ್ ಮಾಡೋಣ್ರಿ ಈಗ. ಫ್ರೆಂಡ್ಸ್, ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿ ಇಡುದ್ರಿ, ಯಾಕಂದ್ರೆ ಅದು ಮತ್ತೆ ಕರಗ್ತೈತ್ರಲ್ಲ, ಅದಕ್ಕೆ ಗ್ರೇವಿ ಏನೋ ಸ್ವಲ್ಪ ಸಿಗ್ತೈತಿ ನಿಮಗೆ. ನೀರು ಕಮ್ಮಿ ಹಾಕಿದ್ರೆ ಮತ್ತೆ ಪೂರಾ ಒಣಗಿ ಹೋಗ್ಬಿಡ್ತೈತಿ, ಗ್ರೇವಿ ಸಿಗೋದಿಲ್ಲ ನಿಮಗೆ.
A few moments later.
Friends ನೋಡ್ರಿ ಇಲ್ಲಿ ಗರ್ಮ ಗರಂ ಕುದಿಯಾತೈತ್ರಿ.
आणि कलकी
ವಾವ್, ಇನ್ನೊಂದು ಸ್ವಲ್ಪ ವೇಟ್ ಮಾಡೋಣ್ರಿ.
मग तारीख
ಫೈನಲಿ ಗೈಸ್, ಮ್ಯಾಗಿ ರೆಡಿ ಆತ್ ನೋಡ್ರಿ, ಮಸ್ತ್ ಗ್ರೇವಿ ಜೊತೆ. ಫೈನಲಿ ಗೈಸ್, ಹಿಂಗೆ ಟೇಸ್ಟಿ ಆಗೈತ್ರಿ ಮಸ್ತ್. ಈಗ ತಿನ್ನೋಣ್ರಿ ಒಂದು ಸ್ಪೂನ.
आणि एकदा केलास की संग मोडून खावी.
ಸೊ ಫ್ರೆಂಡ್ಸ್, ಈಗ ನಾವು ಇನ್ಸ್ಟಾಗ್ರಾಮ್ ರೀಲ್ ಮಾಡತ್ತೀವಿ. ಅಶ್ವಿನಿ, ನಾ ಮತ್ತು ಮಮ್ಮಿ ಮೂರು ಮಂದಿ ಕೂಡ್ಕೇಶ. ನೋಡ್ರಿ, ಮಮ್ಮಿ ಇಲ್ಲದಾಳು, ಮಮ್ಮಿ ಪ್ರಾಕ್ಟೀಸ್ ಮಾಡಿದಾಳು ಮತ್ತು ಅಶ್ವಿನಿನೂ ಇಲ್ಲಿ ಪ್ರಾಕ್ಟೀಸ್ ಮಾಡತ್ತಾಳ್ರಿ. ಈಗ ನಾವು ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ರೆ ಅಶ್ವಿನಿನ ಸ್ವಲ್ಪ ನೋಡತ್ತೇವ್ರಿ ಹೆಂಗೆ ಮಾಡ್ತಾಳ ಅನ್ನೋದು. ಯಾವ ಹಾಡು ಅಂದ್ರೆ ಒಂದು ಹಿಂದಿ ಒಳಗೆ ಟ್ರೆಂಡ್ ನಡ್ದೈತ್ರಿ ಹಾಡ, ಟುಮುಕ್ ಟುಮುಕ್ ಅಂತ. ಇದ ನೋಡ್ರಿ ಅದು ಹಾಡ. ಹಾಂ, ಸೊ ಫ್ರೆಂಡ್ಸ್, ಈ ಹಾಡೊಳಗೆ ಆಕಿ ಡಾನ್ಸ್ ಮಾಡ್ತಾಳ. ಈಗ ನೋಡೋಣ ಬರ್ರಿ ಪಟ್ನ ಆಕಿ ಹೆಂಗೆ ಮಾಡ್ತಾಳ ಅನ್ನೋದು. ರೆಡಿ? ಮಾಡತ್ತಾರ ಈಗ. ಮಮ್ಮ ಕಿವಿ ಕೇಳಿಸ್ಕೊಳತ್ತೀನಿ.
The next day.
So friends, ಈಗ ಕಟಿಂಗ್ ಮಾಡ್ಕೊಳಕ್ ಬಂದೆ ನೋಡ್ರಿ ಇಲ್ಲಿ ಮಸ್ತ್. ನೋಡ್ರಿ, ಈಗ ಕಟಿಂಗ್ ಮಾಡ್ಕೋಬೇಕೀಗ. ಫೈನಲಿ ಹಿಂಗಾಗೈತೆ ನೋಡ್ರಿ.
Three hours later.
Hey guys, good evening. ಈಗ ನಾವು ಹೊಂಟೇವ್ರಿ ಮೆಕ್ಲಾ ತರಾಕ. ಮೆಕ್ಲಾ ಅಂದ್ರೆ ಏನಂತ ನನಗೆ ಗೊತ್ತಿರಾಕಿಲ್ಲ, ನಿಮಗೆ ನೀವು ಕನ್ಫ್ಯೂಸ್ ಹೋಗದ್ರಿ. ಈಗ ಈಗ ನಾನು ನಿಮ್ಗೆ ತೋರಿಸ್ತೇನ್ರಿ. ಈಗ ನಾವು ಹೊಂಟೇವ್ರಿ ಮೆಕ್ಲಾ ತರಾಕ. ಸೊ ಫ್ರೆಂಡ್ಸ್, ಮೆಕ್ಲಾ ಅಂದ್ರೆ ಇದ ನೋಡ್ರಿ, ಇದ ಹಿಂಗಿರ್ತದ ನೋಡ್ರಿ ಮೆಕ್ಲಾ. ಇದಕ್ಕ ಅಂತಾರ ನೋಡ್ರಿ ಮೆಕ್ಲಾ. ಇದನ್ನ ತಗೋ ಬಂದೇವ್ರಿ ನಾವಿಲ್ಲಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಾವ್ದು ತಗೋದು ಯಾವ್ದು ಬಿಡೋದು ಹಂಗಾಗತೈತಿ. ಒಂದ್ರಕ್ಕಿಂತ ಒಂದು ಮಸ್ತ್ ಅದಾವ್ರಿ ಇಲ್ಲಿ. ಮೆಕಲ ಇದಕ್ಕ ಅಂತಾರ ನೋಡ್ರಿ ಗೈಸ್. ಮಸ್ತ್ ಐತಿ. ಇವ ಒನ್ ಸಿಕ್ಸ್ಟಿ ಗ್ರಾಮ್ ಐತಿ ನೋಡ್ರಿ ಇದು. ಇದ ಒನ್ ಟ್ವೆಂಟಿ ಗ್ರಾಮ್ ನೋಡ್ರಿ ಫ್ರೆಂಡ್ಸ್.
ಹಾಕಾಕ್ ಬರ್ಬೇಕಲ್ಲ ಅದ ಇಲ್ಲಿ ಇರ್ತೈತಿ, ಹಿಂಗ್ ಬರ್ತೈತಿ.
ನಿನ್ ಡ್ರೆಸ್ ಕಾಣವತ್ಲೆ ಅದ. ಈಗೀಗ ಹಾಕ್ ನೋಡ್ಲಾ, ತೋರ್ಸು, ಈ ಕಡೆ ತೋರ್ಸ್ಲಾ. ನೋಡ್ರಿ ಗೈಸ್, ಹಿಂಗ್ ಕಾಣ್ತೈತಿ. ಸೊ ಫ್ರೆಂಡ್ಸ್, ಫೈನಲ್ ಇದಾತ್ ನೋಡ್ರಿ. ಹೆಂಗೈತ್ರಿ ಇದು? ಟೋಟಲ್ ಒನ್ ಸೆವೆಂಟಿ ಗ್ರಾಮ್ ಐತ್ರಿ ಇದು. ಹಿಂಗೈತ್ ನೋಡ್ರಿ.
A few moments later.
Hey guys, ಈಗ ನಾವು ಹೊಂಟೆವು ಗಣಪತಿ ನೋಡಕ. ನಡ್ರಿ, ಗಣಪತಿ ಒಳಗೆ ಫೋನು ಅಲ್ಲಿ ಮಯ್ಯ ಮತ್ತು ವಿನು ವೇಟ್ ಮಾಡತ್ತಾರ. ಫ್ರೆಂಡ್ಸ್, ಇದು ನಾವು ಅನಗೋಳ ಒಳಗ ಅದೇವ್ರಿ. ಈಗ ಅನಗೋಳ ಚೌಕ್ ಒಳಗ ನಾವು ಇದು ಫಸ್ಟ್ ಗಣಪತಿ ನಮ್ದು ಇದ. ಈಗ ಇಲ್ಲಿ ಪ್ರಸಾದ್ ತಗೊಂಡ್ರಿ ಈಗ ನಡ್ರಿ, let's go. ಇಲ್ಲಿ ನೋಡ್ರಿ, ಇಲ್ಲಿ ಪ್ರಸಾದ್ ಐತ್ ನೋಡ್ರಿ ಇಲ್ಲ.
ಫ್ರೆಂಡ್ಸ್, ಇದ ಎರಡನೇ ಗಣಪತಿ ನೋಡ್ರಿ, ಇಲ್ಲಿ ಒಳಗೆ ಹೋಗೋದ. ಈಗ ನಾವು ಹೊಂಟವ್ರ ಒಳಗ.
ಅಲ್ಲಿ ಒಳಗೆ ಹೆಂಗೈತಿ ಏನಿದೆ ಎಲ್ಲ ತೋರಿಸ್ತೇನೆ.
ಹಾ, ತೋರಿಸ್ತಾರ ನಿಮ್ ಗಣಪತಿ ಹೆಂಗೈತೆ ಅನ್ನೋದು. ಅನುಗೋಳ್ನಾಗಿಂದನೇ ಇದೆ ಎರಡನೇ ಗಣಪತಿ ನೋಡೋದು ನಾವ. ನಡ್ರಿ ಒಳಗೆ ಹೋಗೋಣ. ಫ್ರೆಂಡ್ಸ್, ಇದ ನೋಡ್ರಿ ಎರಡನೇ ಗಣಪತಿ. ಫ್ರೆಂಡ್ಸ್, ಇಲ್ಲಿ ಆರ್ಕೆಸ್ಟ್ರಾ ಹಚ್ಚಾರ್ರಿ, ಆರ್ಕೆಸ್ಟ್ರಿ. ಸೊ ಫ್ರೆಂಡ್ಸ್, ಇದು ಮೂರನೇ ಗಣಪತಿ ಒಳಗೆ ನೋಡೋದು ಈಗ. ಫ್ರೆಂಡ್ಸ್ ನೋಡ್ರಿ, ಇದ ಮೂರನೇ ಗಣಪತಿ ನೋಡ್ರಿ ಅನುಗೋಳ್ ಒಳಗಿಂದ.
ಪೂರ್ತಿ ಬಂಗಾರದ ಇಲ್ಲ,
ಬಂಗಾರ.
ಇಲ್ಲಿ ಹಿಂದಿನ ಪೂರ್ತಿ ಬಂಗಾರದನೇ ಇದೆ.
ಈಗ ಪೌನೆ ಹನ್ನೊಂದ್ ಆಗೈತ್ರಿ. ಈಗ ನಾವ ಮೂರ್ ಗಣಪತಿ ನೋಡೇವಿ ಈಗ. ಖರೆ ಬಾ ಟೈಮ್ ಆಗೈತಿ. ಮಯ ಪುಲಾವ್ ಪುಲಾವ್ ಎಲ್ಲಿ ಸಿಗೈತಿ ಈಗ?
ಹಾ ಹೌದು, ಪುಲಾವ ನೋಡ್ರಿ ಈಗ ಅದ ಅದ ಹಣೆ ಬರ ನಮ್ದು ಎಲ್ಲೈತಿ ಅಲ್ಲಿ ಸಿಗ್ತೈತಿ ಅಲ್ಲಿ ಹೋಗುದು. ಆಮೇಲೆ ನೋಡೋಣ್ರಿ. ಈಗ ಒಂದ್ ಕಡೆ ಅಂತ ನಮ್ಗ ಏನ ಒಗ್ಗರಣೆನ
ಅವಾಗ
ಚಿತ್ರಾನ್ನ.
ಚಿತ್ರಾನ್ನ ಕೊಟ್ಟಾರ್ರಿ, ತಿಂದುರಿ, ಹೊಟ್ಟೆ ತುಂಬ್ತ್ರಿ, ಮನಸ್ ಪೂರ್ತಿ ಆತ್ರಿ.
ಹಾ ನೋಡ್ರಿ ಈಗ.
ಆಮೇಲೆ ಈಗ ನೆಕ್ಸ್ಟ್ ನೋಡೋಣ್ರಿ. ಈಗ ಈಗ ನಾಲ್ಕನೇ ಗಣಪತಿ ನೋಡಾಕ್ ಹೊಂಟೇವ್ರಿ.
ಹಾ, ಇಲ್ಲ ಅನುಭವ ಅನುಭವ ಒಳಗ ರೀ.
ಎಲ್ಲಿ ಅನಗೋಣ್ಯಾಗನ ನಾಲ್ಕನೇ ಗಣಪತಿ.
ಹಾ, ಅನುಭವ ಒಳಗ ನಾಲ್ಕನೇ ಗಣಪತಿ ನೋಡಕ್ ಹೊಂಟ್ರಿ. ಸೊ ಫ್ರೆಂಡ್ಸ್, ಈಗ ನಾವಿಲ್ಲಿ ವೆಜ್ ಪ್ಯಾಟೀಸ್ ತಿನ್ನಾಕ ಹೊಂಟೇವ್ರಿ.
ಹಾ ಏನ್ ಹೇಳಿಲ್ಲ,
ಈ ಬೇಕ್ರಿ ನೋಡ್ರಿ ಮಸ್ತ್ ಅನುಭವ ಒಳಗ.
ನನಗ್ ಬಂದು ವಿಮಲ್ ಬೇಕ.
ವಿಮಲ್ ವಿಮಲ್ ಸಿಗೋದಿಲ್ಲ ಇಲ್ಲಿ ಇದ್ರಾಗ ಬೇಕ್ರಿ ಒಳಗ.
ಆ ನಂಗೇನ್ ಗೊತ್ತಿಲ್ಲ, ನಾವ್ ಬೇಕು
ವಿಮಲ್ ಅಣ್ಣ, ವಿಮಲ್ ಬೇಕಂತ ನೋಡಣ್ಣ. ನಿಮ್ ವಿಮಲ್ ಇಲ್ಲ, ವಿಮಲ್ ಇಲ್ಲ ಅಂತೆ.
ಇಲ್ಲ ನೀ ಮಾಡಕ್ ಬರಂಗಿಲ್ಲ, ಎಲ್ಲ ಹಣೆ ಬರ.
ಸೊ ಫ್ರೆಂಡ್ಸ್, ಈಗ ಸ್ವಲ್ಪ ಏನ್ರ ಇಲ್ಲಿ ತಿನ್ನೋಣ್ರಿ, ಹೊಟ್ಟಿಗೆ ಸ್ವಲ್ಪ ಸಮಾಧಾನ ಕೊಡೋಣ. ಆಮೇಲೆ ಇಲ್ಲಿಂದ ಗಣಪತಿ ಒಳಗೆ ಹೋಗೋಣ್ರಿ. ಅನುಗೋಳ ಒಳಗ ಐದನೇ ಗಣಪತಿ ನೋಡ್ರಿ ಇದು. ಫ್ರೆಂಡ್ಸ್, ಇದ ಏಳನೇ ಗಣಪತಿ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಏನ್ ಬರ್ದಾರ ಅಂದ್ರ ಧರ್ಮೋ ರಕ್ಷಿತಿ ರಕ್ಷತ, ತುಮ್ ಧರ್ಮಕ್ಕೆ ರಕ್ಷಾ ಕರೋ, ಧರ್ಮ ತುಮಾರ ರಕ್ಷಾ ಕರೇಗ. ಅಂದ್ರ ನೀವು ಧರ್ಮದ ರಕ್ಷಾ ಮಾಡ್ರಿ, ಧರ್ಮ ನಿಮ್ ರಕ್ಷಾ ಮಾಡ್ತೈತ ಅಂತ ಅರ್ಥ ರೀ ಇದ.
ಬ್ಯಾರೆ ಲ್ಯಾಂಗ್ವೇಜ್ ಮಾತಾಡ ಮತ್ತೆ
ಎಲ್ಲಾ ಕಡೆ ಒಂದೊಂದ್ ಸ್ಟೇಟಸ್ ಕೊಟ್ಟಾರ್ರಿ ಮಸ್ತ್. ನೋಡ್ರಿ ಇಲ್ಲಿ ಎಷ್ಟ್ ಎಷ್ಟ್ ಚಂದ ನಾಮ ಬರ್ದಾರ್ರಿ ಎಲ್ಲಾ ಕಡೆ ನೋಡ್ರಿ.
ಗೋವಿಂದನ ಅವತಾರ ಎಲ್ಲಾರು ಎಲ್ಲಾರ್ಗು ನೋಡ್ರಿ, ಗೋವಿಂದನ ಅವತಾರ ಕಾಣ್ಬೇಕ್ರಿ.
ಹಾ, ಗೋವಿಂದನ ಅವತಾರ ನೋಡ್ರಿ ಹೇಳ್ರಿ.
ಏ ಆದಲ್ಲ. ಆಮೇಲೆ ಅಲ್ಲಿ
ಸೊ ಫ್ರೆಂಡ್ಸ್, ಮಸ್ತ್ ಆಗೈತ್ರಿ ಗಣಪತಿ ನೋಡ್ರಿ ಇಲ್ಲಿ.
ಯಾವ ಏರಿಯಾ ವಯಸ್ಸವ್ರು ಕೊಡಂತ
ಅನುಗೋಳ ಅನುಗೋಳ ನೋಡ್ರಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಡೆಕೋರೇಷನ್ ಭಾರಿ ಮಾಡ್ಯಾರ. ಈಗ ನಾವ್ ಕಂಗ್ರಾಗಲ್ಲಿ ಬಂದೇವ್ರಿ ಬೆಳಗಾವ್ ಒಳಗ. ನೋಡ್ರಿ ಇದ ಗಣಪತಿ. ಸೊ ಫ್ರೆಂಡ್ಸ್, ಈಗ ನಾವ್ ಅದೇವು ಅಂಬೇಡ್ಕರ್ ರೋಡ್ ಕಂಗ್ರಾಳಿ ಗಲ್ಲಿ ಒಳಗ. ಇದ್ ನೋಡ್ರಿ ಗಣಪತಿ ಎಷ್ಟ್ ಚಂದ ಐತಿ ಇಲ್ಲಿ.
ರಾಧಾಕೃಷ್ಣ
ರಾಧಾಕೃಷ್ಣ ಗಣಪತಿ ಐತಿ ನೋಡ್ರಿ ಇಲ್ಲಿ ಮಸ್ತ್.
ಫ್ರೆಂಡ್ಸ್, ಈಗ ನಾವು ಅಂಬೇಡ್ಕರ್ ಕಂಗ್ರಾಳಿ ಗಲ್ಲಿ ಒಳಗದೇವ್ರಿ. ಈಗ ಕಮ್ಮಿ ಕಮ್ಮಿ ಇಲ್ಲಂದ್ರೂ ಒಂದ್ ಹದಿಮೂರು ಗಣಪತಿ ನೋಡಿದೇವ್ರಿ ನಾವೀಗ, ಹನ್ನೆರಡರಿಂದ ಹದಿಮೂರ. ಸೊ ಹಿಂಗ ಈಗ ನೋಡೋಣ್ರಿ ಇನ್ನೂ ಎಷ್ಟು ಗಣಪತಿ ನೋಡ್ತೇವೆ ಅನ್ನೋದ. ಈಗಂತೂ ನಾವು ಮತ್ತೆ ಗಾಡಿ ಪಾರ್ಕ್ ಮಾಡಿದೇವು, ಗಾಡಿ ತೊಗೊಂಡ್ ಕೇಸ ಮತ್ತೆ ತೊಗೊಂಡ್ರಿ ಬೆಳಗಾವ್ ಒಳಗ. ಸೊ ಫ್ರೆಂಡ್ಸ್, ಈ ಬೋರ್ಡ್ ಒಳಗೆ ಅದೇವ್ ನೋಡ್ರಿ ನಾವು ಜಸ್ಟ್ ಈಗ. ನೋಡ್ರಿ ಇಲ್ಲಿ ಗಣಪತಿ ನೋಡ್ರಿ, ಮನ್ಯಾಗ ನೀರು ಮಸ್ತ್ ಮಸ್ತ್ ಮಾಡ್ತಾರ್ರಿ ಇಲ್ಲಿ.
ಹಾ ಹೆಂಗೈತಿ ಒಳಗಿನ ತೋರ್ಸಲ ಒಳಗ.
ಇಲ್ಲಿ ನೋಡ್ರಿ, ಇಲ್ಲಿ ಮನೆ ಒಳಗೆ ಮಾಡ್ಯಾರ್ರಿ ನೋಡ್ರಿ, ಹಿಂಗ್ ಮನಿ ಐತ್ರಿ.
ಆದ್ರೂ
ಸಣ್ಣ ಸಣ್ಣ ಮನಿ ಒಳಗುನು ಎಷ್ಟು ಮಸ್ತ್ ಮಸ್ತ್ ಮಾಡ್ತಾರೆ ಗಣಪತಿ ಇಲ್ಲಿ.
ಏ ಒಳಗಿನ ಡಿಸ್ಟರ್ಬ್ ಮಾಡಬಾರ್ದು.
ಮತ್ತ ಇಲ್ಲಿ
ಏ ಅಲ್ಲಿ ಮುಂದೆ ನಾಯಿ ನೋಡಲ್ಲಿ.
ಅಯ್ಯೋ ನಮಸ್ಕಾರ, ನಾವಲ್ರಿ ಸರ್, ನಾವಲ್ರಿ ನಾವಲ್ರಿಪ್ಪ. ಫ್ರೆಂಡ್ಸ್, ಈ ಗಲ್ಲಿ ಒಳಗೆ ಎಷ್ಟ್ ಚಂದ ಲೈಟಿಂಗ್ ಮಾಡ್ಯಾರ ನೋಡ್ರಿ, ಮಸ್ತ್ ಅನ್ಸಿದ್ರಿ ಲೈಟಿಂಗ್. ನನಗಂತೂ ಡೆಕೋರೇಷನ್ ಏಕ್ ನಂಬರ್ ಅನ್ಸಿತ್ತ. ಮಯ್ಯ ನಿಂಗೆ ಹೆಂಗ ಅನ್ಸಿತ್ ಡೆಕೋರೇಷನ್?
ನನಗಂತೂ ಬಾರಿ ಅನ್ಸಿತ್ತ. ಆಮೇಲೆ ಒಂದ್ ಎರಡು ಕ್ಲಿಕ್ ಫೋಟೋ ಕ್ಲಿಕ್ ನೋಡಿ ಅಲ್ಲಿ ಫೋಟೋ.
ಇಲ್ಲಿ ಹಾ ಇಲ್ಲಿ ಫೋಟೋ ಶೂಟ್ ಎಲ್ಲ ತೆಗಿತಾರ್ರಿ ಬಾಳ ಮಂದಿ, ಮಸ್ತ್ ಅನ್ಸೈತಿ ಇಲ್ಲಿ ಫೋಟೋ ಶೂಟ್ ನೋಡ್ರಿ.
ಆಮೇಲೆ ಆ ಕಡೆ ನೋಡು, ಆ ಕಡೆ ಮನ್ಯಾಗ ಮನ್ಯಾಗ
ಆ, ಇಲ್ಲಿ ನೋಡ್ರಿ ಫುಲ್ ಗರ್ದಿ ಆಗ್ಬಿಟ್ಟೈತ್ರಿ ಮನ್ಯಾಗ ಇಲ್ಲಿ ಡೆಕೋರೇಷನ್ ಸಲುವಾಗಿ. ಅಲ್ಲೇ ಮಯ್ಯ, ಪೆಲೆ ಗಣಪತಿ ನೋಡ್ಬೇಕು ಏನ ಚಾ ನಂಬರ್ ಹಚ್ಬೇಕು?
ಪೈಲಾ ಫೋಟೋ ಬಾ, ನಂತರ ಬಿಟ್ಟೋ ಬಾ.
ನೋಡ್ರಿ, ಚಾ ನಂಬರ್ ಹಚ್ಚಾರ ಹಿಂಗ. ಫ್ರೆಂಡ್ಸ್, ಈಗ ನಾವ್ ಅದೇವು ರವಿವಾರ ಪೇಟ್ ಒಳಗ. ರವಿವಾರ ಪೇಟ್ ಒಳಗ ಗಣಪತಿ ಮಸ್ತ್ ಕುಂಡ್ರಸ್ತಾರ. ಇಲ್ಲಿ ಚಾ ಮತ್ ಬಿಸ್ಕೆಟ್ ಎಲ್ಲಾ ಫ್ರೀ ಕೊಡ್ತಾರ್ರಿ ಇಲ್ಲಿ ಮಸ್ತ್. ನೋಡ್ರಿ ಇಲ್ಲಿ ರವಿವಾರ ಪೇಟ್ ಒಳಗಿನ ಗಣಪತಿ ಇದು ಮಸ್ತ್ ಐತ್ ನೋಡ್ರಿ. ಇಲ್ಲಿ ರವಿವಾರ ಪೇಟ್ ಒಳಗ ಪಾಪ ಹೆಂಗ್ ಮಕ್ಕೊಂಡವ್ರಿ ಇವ್ರು ನೋಡ್ರಿ. ಪಾಪ ಸಣ್ಣ ಪಾಪು ಒಂದ್ ಐತ್ರಿ, ಇದಕ್ ಒಳಗ್ ಹಾಕ್ಬಿಟ್ಟವ್ರಿ ಅವು ಎಲ್ಲಾ ಮಸ್ತ್. ಫ್ರೆಂಡ್ಸ್ ನೋಡ್ರಿ, ಇದ ಬಾತ್ಕಾಂಡಿಗಲ್ಲಿ ಬೆಳಗಾವ್ ಒಳಗಿಂದ್ರಿ ಇದ ಗಣಪತಿ ಎಡ್ ಮಸ್ತ್ ಐತ್ ನೋಡ್ರಿ ಇದ. ಫ್ರೆಂಡ್ಸ್, ಇದ ಯಾವ ಅವತಾರ ಅಂತ ಕಮೆಂಟ್ ಒಳಗ್ ಹೇಳ್ರಿ.
ನೋಡ್ರಿ ಗೈಸ್,
ಫ್ರೆಂಡ್ಸ್ ನೋಡ್ರಿ ಎಟ್ ಮಸ್ತ್ ಐತಿ ಇಲ್ಲಿ. ಏ ಕಡ್ರ. ಫ್ರೆಂಡ್ಸ್, ಈಗ ನಾವ್ ಅದೇವ್ರಿ ಪಾಟೀಲ್ ಮಾಳ ಕಡೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡೋಣ್ರಿ ಗಣಪತಿ ಯಾವ್ದೈತ ಅನ್ನೋದ ಒಳಗ. ಸೊ ಫ್ರೆಂಡ್ಸ್, ಇದು ಮಸ್ತ್ ಐತ್ ನೋಡ್ರಿ ಗಣಪತಿ. ವಾವ್.
ತಿರುಗಾಡ್ತಾನೆ ಏನೋ ಶೋ ಐತಿಲ್ಲಿ. ನೋ.
मी तुमच्या पाठीशी. सेवा करा, सेवेकरी व्हा. माणूस तपा माणूस.
ಸೊ ಫ್ರೆಂಡ್ಸ್, ನಾವು ಸ್ವೀಟ್ ಕಾರ್ನ್ ಚೀಸ್ ಪಿಜ್ಜಾ ಮತ್ತ ನ್ಯಾಂಚೋ ಸೂಪ್ ಆರ್ಡರ್ ಮಾಡಿದ್ವಿ ರೀ. ಸೊ ಗೈಸ್ ಫ್ರೆಂಚ್ ಫ್ರೈನು ತೊಗೊಂಡಿದ್ರು ನೋಡ್ರಿ ಇಲ್ಲಿ. ಖಾಲಿ ಹಾಕಿ ಬಂದ್ರಿ ಗಾಯ್ಸ್. ಹೇ ಫ್ರೆಂಡ್ಸ್, ನಾವು ರಾತ್ರಿ ಎರಡು ನಲ್ವತ್ತೈದಕ್ಕೆ ಮನೆ ಮುಟ್ಟಿದ್ವಿ ರೀ. ಮತ್ತು ನಮ್ಮ ಬೆಳಗಾವಿನಾಗ ಗಣಪತಿ ಒಂದು ಮೂವತ್ತು ಗಣಪತಿ ನೋಡಿದ್ರಿ ನಾವು. ಹಂಗೆ ನೋಡಿದ್ರೆ ಆ್ಯಕ್ಚುಲಿ ಭಾಳ ಅದಾವ ರೀ ನಮ್ಮ ಬೆಳಗಾವಿನಾಗ ಗಣಪತಿ. ಸೊ ಟೈಮ್ ಭಾಳ ಆಗಿತ್ತು, ಎರಡು ನಲ್ವತ್ತೈದಕ್ಕೆ ಮನೆಗೆ ಬಂದ್ವಿ ರೀ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತ? I hope ನಿಮ್ಗೆಲ್ಲರಿಗೂ ಮಸ್ತ್ ಅನ್ಸಿರ್ಬೇಕು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ ಒಂದು ಹೊಸ ವ್ಲಾಗ್ ಒಳಗೆ. ಆಟೋ ಮಟ. Thank you so much for watching. Bye.